ವಕೀಲರ ಮತ್ತು ಕಾನೂನು ವ್ಯವಸ್ಥೆಗಳ ಸಮಸ್ಯೆಗಳು ಸೇರಿದಂತೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿನ ಲೋಪದೋಷಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ಅಖಿಲ ಭಾರತ ವಕೀಲರ ಒಕ್ಕೂಟದಿಂದ ಹೊಸಕೋಟೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ.
ಮುಂದೆ ನಡೀರಿ ಸರ್ ನೀವು.
ಕರ್ನಾಟಕ ರಾಜ್ಯದಲ್ಲಿರುವ ನ್ಯಾಯಾಂಗ ವ್ಯವಸ್ಥೆಯಲ್ಲಿನ ಲೋಪದೋಷಗಳನ್ನು ಸರಿಪಡಿಸುವಂತೆ ಮತ್ತು ಕಾನೂನು ವಿದ್ಯಾರ್ಥಿಗಳು ಹಾಗೂ ವಕೀಲರು ಎದುರಿಸುತ್ತಿರುವ ಹತ್ತು ಹಲವಾರು ಸಮಸ್ಯೆಗಳನ್ನು ನಿವಾರಿಸುವಂತೆ ಆಗ್ರಹಿಸಿ ಅಖಿಲ ಭಾರತ ವಕೀಲರ ಒಕ್ಕೂಟ ಕಳೆದ ನಾಲ್ಕೈದು ದಿನಗಳಿಂದ ಸಹಿ ಸಂಗ್ರಹಣಾ ಅಭಿಯಾನಕ್ಕೆ ಕರೆಯನ್ನು ಕೊಟ್ಟಿತ್ತು.
ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡಲಿಕ್ಕೆ
ಈ ಕರೆಗೆ ಸ್ಪಂದಿಸಿದ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳ ಎಲ್ಲ ವಕೀಲ ಒಕ್ಕೂಟಗಳು ಸ್ಪಂದಿಸಿದ್ದು, ದಿನಾಂಕ 13ನೇ ತಾರೀಕು 12:30ಕ್ಕೆ ರಾಜ್ಯಾದ್ಯಂತ ಏಕಕಾಲಕ್ಕೆ ತಾಲೂಕು ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವ ಕರೆಯಂತೆ ಎಲ್ಲ ತಾಲೂಕುಗಳು ಕೂಡ ಉತ್ತಮ ಸ್ಪಂದನೆ ದೊರೆತಿದ್ದು, ಅದೇ ರೀತಿಯಾಗಿ ಹೊಸಕೋಟೆ ತಾಲೂಕು ಘಟಕದಿಂದ ಅಖಿಲ ಭಾರತ ವಕೀಲರ ಒಕ್ಕೂಟದ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರ ನೇತೃತ್ವದಲ್ಲಿ ನೂರಾರು ವಕೀಲರು ನ್ಯಾಯಾಲಯದ ಆವರಣದಿಂದ ಬೈಕ್ ರ್ಯಾಲಿ ಮುಖಾಂತರವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿಯನ್ನು ನಡೆಸಿ ಮಿನಿ ವಿಧಾನಸೌಧದ ಆವರಣಕ್ಕೆ ತೆರಳಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಒಂದು ಹೋರಾಟವನ್ನ ಮಾಡ್ತಾರೆ ಅಂತದ್ದು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಲಾ ಕಾಲೇಜುಗಳನ್ನ ಸ್ಥಾಪನೆ ಮಾಡಬೇಕು. ಅದೇ ರೀತಿಯಲ್ಲಿ ಎಲ್ಲ
ಎಎಲ್ಯುನ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರು ಮಾತನಾಡಿ, ರಾಜ್ಯದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಾಕಷ್ಟು ಲೋಪದೋಷಗಳಿವೆ.
ನ್ಯಾಯಾಲಯಗಳು
ಹಾಗೆ ಬಾಕಿ ಇರುವ ಸಾಕಷ್ಟು ಪ್ರಕರಣಗಳನ್ನು ಇತ್ಯರ್ಥಪಡಿಸುವ ಸಲುವಾಗಿ ಹೆಚ್ಚುವರಿ ನ್ಯಾಯಾಲಯಗಳನ್ನು ಸ್ಥಾಪಿಸಬೇಕು, ಇರುವ ನ್ಯಾಯಾಲಯಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ಹೊಸ ವಕೀಲರಿಗೆ ಪ್ರತಿ ತಿಂಗಳು 10,000ದಂತೆ 2 ವರ್ಷ ಸ್ಟೈಫಂಡ್ ನೀಡಬೇಕು. ಜೊತೆಗೆ ವಕೀಲರಿಗೆ ಟೋಲ್ ಫೀಸನ್ನು ಉಚಿತವಾಗಿ ಮಾಡುವುದಲ್ಲದೆ ವಕೀಲರ ಚೇಂಬರ್ಗಳನ್ನು ನಿರ್ಮಿಸಿ ವಕೀಲರ ಸಂಘಗಳಿಗೆ ಪ್ರತಿ ವರ್ಷ 5 ಲಕ್ಷ, ಜಿಲ್ಲಾ ಘಟಕಗಳಿಗೆ 10 ಲಕ್ಷ ನೀಡುವಂತೆ ಸೇರಿದಂತೆ ಹತ್ತು ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈ ಒಂದು ರ್ಯಾಲಿಯನ್ನು ರಾಜ್ಯಾದ್ಯಂತ ಏಕಕಾಲಕ್ಕೆ ನಡೆಸಿ ತಾಲೂಕು ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಸಲ್ಲಿಸಿದ್ದು, ಒಂದು ತಿಂಗಳ ಗಡುವನ್ನು ನೀಡಲಾಗಿದೆ. ಒಂದು ವೇಳೆ ಸರ್ಕಾರ ಒಂದು ತಿಂಗಳ ಗಡುವಿನಲ್ಲಿ ಇದನ್ನು ಪೂರೈಸಲು ವಿಫಲವಾದರೆ ವಿಧಾನಸೌಧ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ವಕೀಲರು ಅನೇಕ ಸಮಸ್ಯೆಗಳನ್ನು ಇವತ್ತಿನ ದಿವಸ ಬಾಧಿಸ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತಿನ ದಿವಸ ಪೊಲೀಸ್ ಸ್ಟೇಷನ್ಗಳಿಗೆ ಹೋದರೆ ಅಥವಾ ಇನ್ಯಾವುದೋ ವಿಚಾರಗಳಿಗೆ ಹೋದಾಗ ಪೊಲೀಸರು ಇವತ್ತೊಂದು ದಿವಸ ವಕೀಲರಿಗೆ ಗೌರವ ಇಲ್ಲದೆ ನಡ್ಕೊಳ್ತಕ್ಕಂತ ಒಂದು ದಿನಗಳನ್ನ ನಾವು ನೋಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟು ಮತ್ತು ಕರ್ನಾಟಕ ಹೈಕೋರ್ಟುಗಳು ವಕೀಲರನ್ನ ಯಾವ ರೀತಿ ನಡ್ಸ್ಕೊಳ್ಬೇಕು ಅಂತಕ್ಕಂತಹದನ್ನ ಈಗಾಗಲೇ ಅನೇಕ ಜಡ್ಜ್ಮೆಂಟ್ಗಳಲ್ಲಿ ಕೂಡ ತೀರ್ಮಾನಗಳನ್ನು ಮಾಡಿದೆ. ಈ ವಿಚಾರದಲ್ಲಿ ನಾವು ದೊಡ್ಡ ಹೋರಾಟಗಳನ್ನ ಬೆಳಗಾಂ ಮತ್ತು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ವಿ. ಸಾವಿರಾರು ವಕೀಲರು ಬೀದಿಗಿಳಿದು ಬೆಳಗಾಂನ ಹೈವೇಯನ್ನು ಮುಚ್ಚಾಕಿ ವಿಧಾನಸೌಧಕ್ಕೆ, ಅಲ್ಲಿನ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕಿದ್ದಂತ ಪರಿಣಾಮವಾಗಿ ಇವತ್ತು ಒಂದು ವಕೀಲರ ಸಂರಕ್ಷಣೆ ಕಾಯ್ದೆ ಬಂದಿದೆ. ಆದರೆ ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲಿ ಯಾವುದೇ ರೀತಿಯ ವಕೀಲರಿಗೆ ರಕ್ಷಣೆ ಕೊಡ್ತಕ್ಕಂಥ ವಿಚಾರಗಳಿಲ್ಲ. ಕೇವಲ ಕಣ್ಣೊರೆಸುವಂತಹ ಒಂದು ಕಾಯ್ದೆಯನ್ನ ಈ ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿವಸ ತಂದಿದೆ. ಅದನ್ನ ನಾವು ಹೇಳ್ತಾ ಇದ್ದೀವಿ. ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ ಕೂಡ ತಿದ್ದುಪಡಿ ಮಾಡಿ ಅದನ್ನ ವಕೀಲರಿಗೆ ಸೂಕ್ತ ರಕ್ಷಣೆ ಕೊಡ್ತಕ್ಕಂಥ ಕಾನೂನಿನಲ್ಲಿ ತಿದ್ದುಪಡಿಗಳನ್ನ ಮಾಡಬೇಕು ಅಂತ ಹೇಳಿ ನಾವೀಗಾಗಲೇ ಮುಖ್ಯಮಂತ್ರಿಗಳು, ಲಾ ಮಿನಿಸ್ಟರ್ಗಳು ಕೂಡ ಹೇಳಿದ್ದೇವೆ. ಆ ಒಂದು ಹೋರಾಟವನ್ನು ಕೂಡ ಹಮ್ಮಿಕೊಂಡಿದ್ವಿ. ಅಖಿಲ ಭಾರತ ವಕೀಲರ ಒಕ್ಕೂಟದ ಸದಸ್ಯರನ್ನ ಆ ಕಮಿಟಿಯಲ್ಲೂ ಕೂಡ ಹಾಕೊಂಡಿದ್ದಾರೆ. ಆದರೆ ಇದುವರೆಗೂ ಕೂಡ ಆ ಸಂರಕ್ಷಣಾ ಕಾಯ್ದೆಯನ್ನು ವಕೀಲರ ಪರವಾಗಿ ತಿದ್ದುಪಡಿ ಮಾಡಿಲ್ಲ. ಅದನ್ನು ತಿದ್ದುಪಡಿ ಮಾಡಬೇಕು ಅಂತಕ್ಕಂಥದ ಕರೆಯನ್ನ ಇಡೀ ರಾಜ್ಯದಲ್ಲಿ ಇವತ್ತಿನ ದಿವಸ ವಕೀಲರು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಅನೇಕ ರೀತಿಯ ಸಮಸ್ಯೆಗಳು ಇವತ್ತಿನ ದಿವಸ ಕಾನೂನು ವಿದ್ಯಾರ್ಥಿಗಳು, ವಕೀಲರು ಬಾಧಿಸ್ತಾ ಇದ್ದಾರೆ. ಕಾನೂನು ವಿದ್ಯಾರ್ಥಿಗಳಿಗೆ ಒಂದು ಜಿಲ್ಲಾ ಕೇಂದ್ರದಲ್ಲಿ ಒಂದು ಕಾನೂನು ಕಾಲೇಜಿಲ್ಲ. ಇವತ್ತಿನ ದಿವಸ ಒಂದು ಪ್ರತಿ ಜಿಲ್ಲೆಯಲ್ಲೂ ಕೂಡ ಮೆಡಿಕಲ್ ಕಾಲೇಜುಗಳು ಓಪನ್ ಆಗಿದ್ದಾವೆ, ಒಂದು ಎರಡು ಇದ್ದಾವೆ. ಸರ್ಕಾರಿ ಮೆಡಿಕಲ್ ಕಾಲೇಜುಗಳಿದ್ದಾವೆ. ಆದರೆ ಸರ್ಕಾರಿ ಲಾ ಕಾಲೇಜುಗಳಿಲ್ಲ ಅಂತಕ್ಕಂಥದ್ದು ಶೋಚನೀಯವಾದಂಥ ಸ್ಥಿತಿ. ಪ್ರೈವೇಟ್ ಕಾಲೇಜುಗಳು ಸಿಕ್ಕಾಪಟ್ಟೆ ಫೀಸನ್ನ ಇವತ್ತಿನ ದಿವಸ ಬಡ ವಿದ್ಯಾರ್ಥಿಗಳಿಂದ ಕಿತ್ಕೊಳ್ತಾ ಇದ್ದಾರೆ. ಈ ವಕೀಲ ವೃತ್ತಿಗೆ ಬರ್ತಕ್ಕಂಥವ್ರು ಬಹುತೇಕರು ಬಡ ವಿದ್ಯಾರ್ಥಿಗಳು. ಆದ್ರೆ ಲಕ್ಷಾಂತರ ರೂಪಾಯಿ ಇವತ್ತಿನ ದಿವಸ ಬಡ ವಿದ್ಯಾರ್ಥಿಗಳು ಕಟ್ಟಬೇಕಾದಂತ ಪರಿಸ್ಥಿತಿ ಇವತ್ತಿನ ದಿವಸ ಇದೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಪ್ರತಿ ಜಿಲ್ಲೆಗೊಂದು ಲಾ ಕಾಲೇಜನ್ನ ಓಪನ್ ಮಾಡಬೇಕು, ಸ್ಥಾಪನೆ ಮಾಡಬೇಕು. ಅದೇ ಸಂದರ್ಭದಲ್ಲಿ ಪಾಸ್ ಮಾಡಿ ಬಂದಂತ, ಡಿಗ್ರಿ ಪಾಸ್ ಮಾಡಿ ಬಂದಂತ ವಕೀಲರಿಗೆ ಈ ಹಿಂದೆ ಯಾವುದೇ ರೀತಿಯ ಪರೀಕ್ಷೆಗಳಿಲ್ಲ. ಅದೇ ರೀತಿ ಯಾವುದೇ ಡಿಗ್ರಿಯಲ್ಲೂ ಪರೀಕ್ಷೆಗಳಿಲ್ಲ. MBBS ಮಾಡಿದವರಿಗೆ ಎಂಟ್ರೆನ್ಸ್ ಯಾವುದೇ ರೀತಿಯ ಪ್ರಾಕ್ಟೀಸ್ ಮಾಡಲಿಕ್ಕೆ ಪರೀಕ್ಷೆ ಇಲ್ಲ.
ಇಂಜಿನಿಯರಿಂಗ್ ಮಾಡಿದವರಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಪರೀಕ್ಷೆ ಇಲ್ಲ, ಇನ್ಯಾವುದೇ ವೃತ್ತಿಯಲ್ಲೂ ಇಲ್ಲ. ಆದ್ರೆ ವಕೀಲರಿಗೆ ಮಾತ್ರ LLB ಮಾಡಿದ ತಕ್ಷಣ AIAB pass ಮಾಡಬೇಕು ಅಂತಕ್ಕಂಥ ಅವೈಜ್ಞಾನಿಕವಾದಂತ ಒಂದು ಇವತ್ತು ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ದಿವಸ ಅನೇಕ 2 ವರ್ಷಗಳಲ್ಲಿ ಪಾಸ್ ಆಗದೆ ಇದ್ರೆ ಅವ್ರಿಗೆ ಮಾಡಿರ್ತಕ್ಕಂಥ ಈ ಸನ್ನದ್ದನ್ನ ವಾಪಸ್ ಪಡಿತಾರೆ. ಅವ್ರು ಮತ್ತೆ ಪಾಸ್ ಆಗೋವರೆಗೂ ಕೂಡ ಅವ್ರ ವಕೀಲ ವೃತ್ತಿಯನ್ನು ಮಾಡೋ ರೀತಿ ಇಲ್ಲ ಅಂತಕ್ಕಂಥದ್ದು ಸೂಚನೆ ಸರ್ತಿ. ಇದನ್ನು ಅವೈಜ್ಞಾನಿಕವಾಗಿರ್ತಕ್ಕಂಥ ಬಾರ್ ಎಕ್ಸಾಮ್ ಅನ್ನ ತೆಗಿಬೇಕು ಅಂತಕ್ಕಂಥದ್ದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹೋರಾಟ. ಅದೇ ರೀತಿ ಇವತ್ತಿನ ದಿವಸ ವಿದ್ಯಾರ್ಥಿಗಳು ಪಾಸ್ ಆಗಿ ಬರ್ತಾರೆ, ಪ್ರಾಕ್ಟೀಸ್ಗೆ ಬರ್ತಾರೆ. ಪ್ರಾಕ್ಟೀಸ್ಗೆ ಬಂದಾಗ ಈಗ MBBS practice pass ಆಗಿ ಬಂದ್ರೆ 40,000 ರಿಂದ 50,000 ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ಆದರೆ ಪಾಸ್ ಆಗಿ ಬರ್ತಕ್ಕಂಥ ಈ ಲಾ ಮಾಡ್ಕೊಂಡು ಬಂದಿರತಕ್ಕಂಥ ಜೂನಿಯರ್ಗಳಿಗೆ ಮೊದಲು ಕೊಡ್ತಾ ಇದ್ರು. ಇವತ್ತಿನ ದಿವಸ ಕೇವಲ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಾತ್ರ ಕೊಡ್ತಾ ಇದೆ. ಬೇರೆಯವ್ರಿಗೂ ಕೂಡ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಯಾವುದೇ ತಾರತಮ್ಯ ಇಲ್ಲದೆ 2 ವರ್ಷಗಳ ಕಾಲ 10,000 ರೂಪಾಯಿಗಳನ್ನು ಕೊಡಬೇಕು. ಬೇರೆ ರಾಜ್ಯಗಳಲ್ಲಿ ಕೊಡ್ತಾ ಇದ್ದಾರೆ, ಕೇರಳ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ, ಆಂಧ್ರದಲ್ಲಿ 5,000 ರೂಪಾಯಿ ಕೊಡ್ತಾ ಇದ್ದಾರೆ, ಇನ್ನೂ ಅನೇಕ ರಾಜ್ಯಗಳಲ್ಲಿ 10,000 ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಅವ್ರ ಡಿಮ್ಯಾಂಡ್ಗಳು ಕೂಡ ಇವತ್ತು ದಿವಸ 15,000 ರೂಪಾಯಿ, 20,000 ರೂಪಾಯಿ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇದೆ. ಅದನ್ನು ಕೂಡ ನಾವಿವತ್ತು ಲಾ ಪಾಸ್ ಮಾಡಿದಂತ ವಿದ್ಯಾರ್ಥಿಗಳಿಗೆ ತಕ್ಷಣ ಪ್ರಾಕ್ಟೀಸ್ ಬಂದಾಗ 15-10,000 ರೂಪಾಯಿಗಳನ್ನು ಸರ್ಕಾರ ಮೊದಲು ಕೊಟ್ಟ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಬೇಡಿಕೆ ನಮ್ಮ ಮುಂದೆ ಇದೆ. ಇಂದು ಬಂಧುಗಳೇ, ನೋಡಬೇಕು, ನಮ್ಮ ಕರ್ನಾಟಕ ಸರ್ಕಾರ ಮೊನ್ನೆ ಒಂದು ಕಾನೂನನ್ನು ಮಾಡಿದೆ. 2 ವರ್ಷಗಳಲ್ಲಿ ನೀವು ತೀರ್ಪನ್ನ ಜಾರಿ ಮಾಡಬೇಕು. ಎಲ್ಲ ವಿದ್ಯಾರ್ಥಿಗಳು ನೋಡಿ, ಎಲ್ಲ ವಕೀಲರು ನೋಡಿರ್ತೀರಿ, ಪೇಪರ್ಗಳಲ್ಲಿ ನೋಡ್ತೀರಿ. 2 ವರ್ಷಗಳ ಒಳಗೆ ಕೇಸ್ ಹಾಕಿದ 2 ವರ್ಷಗಳಲ್ಲಿ ಆ ಒಂದು ಕೇಸನ್ನ ಇತ್ಯರ್ಥ ಮಾಡಬೇಕು. ಇದು ಬಹಳಷ್ಟು ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಕಾಯ್ದೆ. ಕಾರಣ ಏನಂದ್ರೆ, ನಮ್ಮ ಕೋರ್ಟ್ನಲ್ಲಿ, ಹೊಸಕೋಟೆ ಕೋರ್ಟ್ನಲ್ಲಿ ಒಂದು ಕೋರ್ಟ್ನಲ್ಲಿ 6,500 ಮೇಲ್ಪಟ್ಟು ಕಟ್ಟಳೆಗಳಿದ್ದಾವೆ. ಅವನ್ನ ಕೂಗೋದಿಕ್ಕೆ ಹಾಕೊಂಡಿರ್ತಕ್ಕಂಥ ಕೇಸ್ಗಳನ್ನು ಕೂಗೋದಿಕ್ಕೆ 1 ಗಂಟೆ 1.5 ಗಂಟೆ ಆಗ್ತದೆ. ಏನ ಅಲ್ಲ, ಮಧ್ಯಾಹ್ನ 1.5 ಗಂಟೆ ಆಗ್ತದೆ. ಇನ್ನು ಕೆಲವು ಕೋರ್ಟ್ಗಳಲ್ಲಿ ನಾನು ಮಾಲೂರ್ಗೊಂದು ಕೋರ್ಟ್ಗೆ ಹೋಗ್ತೀನಿ, ಅವರು ಸಾಯಂಕಾಲ 4 ಗಂಟೆವರೆಗೂ ಪೋಸ್ಟ್ ರೌಂಡೇ ಮಾಡ್ತಾ ಇರ್ತಾರೆ ಆ ಸೀನಿಯರ್ ಸಿವಿಲ್ ಜಡ್ಜ್. ಅಂತ ಕ್ಷೇತ್ರಗಳಲ್ಲಿ ಯಾವ ರೀತಿ 2 ವರ್ಷಕ್ಕೆ ತೀರ್ಪುಗಳನ್ನು ಕೊಡೋದಿಕ್ಕೆ ಸಾಧ್ಯ? ನೀವು ಮಾಡಬೇಕಾಗಿದ್ದೇನು? ಸರ್ಕಾರ ಹೆಚ್ಚೆಚ್ಚು ನ್ಯಾಯಾಲಯಗಳನ್ನು ತೆರೀಬೇಕು. ಈಗ ನಮ್ಮ ಹೊಸಕೋಟೆ ಕೋರ್ಟ್ನಲ್ಲಿರ್ತಕ್ಕಂಥ ಕಟ್ಟಡಗಳಿಗೆ ಮಿನಿಮಮ್ 10 ಕೋರ್ಟ್ಗಳು ಬೇಕು. ಆ ಕೋರ್ಟ್ಗಳು ಬಂದಾಗ ಬೇಗ ಇತ್ಯರ್ಥ ಆಗ್ತದೆ. ಕೋರ್ಟ್ ಅದೇ ಕೋರ್ಟ್ನಲ್ಲೇ ಇರುವಂತ ಕೋರ್ಟ್ನಲ್ಲೇ 6,000 7,000 ಇರ್ತಕ್ಕಂಥ ಕಟ್ಟೆಗಳನ್ನ ತೀರ್ಪು ಮಾಡಿ ಅಂತ ಹೇಳಿದ್ರೆ ಅವರು ಒತ್ತಡದಲ್ಲಿ ತೀರ್ಪುಗಳು ಬೇರೆ ರೀತಿಯ ತೀರ್ಪುಗಳಾಗ್ತವೆ. ಆ ಕಾರಣದಿಂದಾಗಿ ನೀವು ಹೆಚ್ಚೆಚ್ಚು ನ್ಯಾಯಾಲಯಗಳನ್ನು ತೆರೀಬೇಕು, ಮೂಲಭೂತ ಸೌಕರ್ಯಗಳನ್ನು ತೆರೀಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅದೇ ಸಂದರ್ಭದಲ್ಲಿ ವಕೀಲರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇವತ್ತು ದಿವಸ ಪ್ರಯಾಣ ಮಾಡ್ತಾ ಇರ್ತಾರೆ ಕಕ್ಷಿದಾರರ ಕೇಸುಗಳಿಗೋಸ್ಕರ. ಹೊಸಕೋಟೆಯಲ್ಲಿರೋರು ದೇವನಹಳ್ಳಿಗೆ ಹೋಗ್ತಾರೆ, ದೇವನಹಳ್ಳಿಯಿಂದ ನೆಲಮಂಗಲಕ್ಕೆ ಹೋಗ್ತಾರೆ, ನಾವು ದೊಡ್ಡಬಳ್ಳಾಪುರಕ್ಕೆ ಹೋಗ್ತೀವಿ, ಬೇರೆ ಬೇರೆ ಕಡೆ ಕೋಲಾರ, ಚಿಂತಾಮಣಿ ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ನಮಗೆ ಅಪಘಾತ ಆದರೆ ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಯಾರೂ ಇಲ್ಲ. ಅದಕ್ಕೆ ನಾವು ಸರ್ಕಾರದ ಮುಂದೆ ಹೇಳ್ತಾ ಇದ್ದೀವಿ, ಜೀವ ವಿಮೆ ಮತ್ತು ಡೆತ್ ವಿಮೆ ಎರಡನ್ನೂ ಕೂಡ ಸರ್ಕಾರ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ಈ ಸಂದರ್ಭದಲ್ಲಿ ನಾವಿಟ್ಟಿದ್ದೇವೆ. ಅದೇ ರೀತಿ ಇವತ್ತಿನ ದಿವಸ ನಾನೊಂದು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಹೊಸಕೋಟೆ ಬಹಳ ದೊಡ್ಡ ಹೆಸರಾಂತವಾಗಿರ್ತಕ್ಕಂಥ ಹೊಸಕೋಟೆ ತಾಲೂಕು. ಈ ತಾಲೂಕಿಗೆ ಇಡೀ ರಾಜ್ಯದಲ್ಲಿ ಹೆಸರಿದೆ. ಆದರೆ ಒಂದು ಶಾಶ್ವತವಾದಂತಹ ನ್ಯಾಯಾಲಯ ಇದುವರೆಗೂ ಇಲ್ಲ. ಈ ವಿಚಾರದಲ್ಲಿ ವಕೀಲರ ಸಂಘಗಳು ಹೋರಾಟಗಳನ್ನು ಮಾಡಿದ್ದಾವೆ, ದೊಡ್ಡ ಟೆಂಟ್ಗಳನ್ನು ಹಾಕೊಂಡು ಹೋರಾಟ ಮಾಡಿದ್ದಾವೆ. ಅನೇಕ ಬೇಡಿಕೆಗಳನ್ನ ಸರ್ಕಾರಗಳ ಮುಂದೆ ಇಟ್ಟಿದ್ದೇವೆ, ಹೈಕೋರ್ಟ್ ಮುಂದೆ ಇಟ್ಟಿದ್ದೇವೆ, ಜಿಲ್ಲಾ ಕೋರ್ಟ್ಗಳ ಮುಂದೆ ಅಳೆದಿದ್ದೇವೆ. ಆದ್ರೆ ಒಂದು ಸೂಕ್ತವಾದಂತಹ ಒಂದು ಜಾಗವನ್ನ ಒದಗಿಸಿ ಇವತ್ತು ಕೋರ್ಟ್ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ ಇಲ್ಲಿರ್ತಕ್ಕಂಥ ಆಡಳಿತಗಳು. ಆದರೆ ಈ ಭದ್ರವಾಗಿರ್ತಕ್ಕಂಥ ಈ ತಾಲೂಕು ಕಚೇರಿಯನ್ನು ಒಡೆದು ಇನ್ನೊಂದು ತಾಲೂಕು ಕಚೇರಿ ಕಟ್ಟೋದಿಕ್ಕೆ 80 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಮಗೆ ಅಲ್ಲಿ ವಕೀಲರಿಗೆ ಒಂದು ಸುಮಾರು ಹೆಚ್ಚು ಕಡಿಮೆ 12,000 ಕಟ್ಲೆಗಳಿರ್ತಕ್ಕಂಥ, ಪ್ರತಿದಿನ 2,000 ಜನರು ಓಡಾಡ್ತಕ್ಕಂಥ ಒಂದು ಜಾಗಕ್ಕೆ ಶಾಶ್ವತವಾದಂತ ಒಂದು ಕಟ್ಟಡ ಇಲ್ಲ. ಅದಕ್ಕೆ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದೇವೆ. ಈಗಾಗಲೇ ನಮ್ಮ ತೋಟಗಾರಿಕೆ ಇಲಾಖೆ ಜಾಗ ಸುಮ್ಮನೆ ಅಲ್ಲಿ ಬಿದ್ದಿದೆ, ಅದರಲ್ಲಿ ಏನೂ ಪ್ರಯೋಜನ ಆಗ್ತಾ ಇಲ್ಲ. ಅವರಿಗೆ ಬೇರೆ ಜಾಗ ಕೊಟ್ಟ ಜಾಗ ಕೊಡಿ ಅಂತ ಕೇಳಿದ್ರೆ ಇದುವರೆಗೂ ಕೂಡ ಯಾರು ಸರ್ಕಾರ ಅದರ ಜವಾಬ್ದಾರಿ ತಗೊಳ್ಳಿಲ್ಲ. ಈ ಕಾರಣದಿಂದ ನಾನು ಇಲ್ಲಿನ ಆಡಳಿತವನ್ನ ಮತ್ತೆ ಅದೇ ಸಂದರ್ಭದಲ್ಲಿ ನಮ್ಮ ಶಾಸಕರನ್ನ ನಾನು ಇಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನೀವು ಶಾಶ್ವತವಾದಂತಹ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಸಹಕಾರ ಕೊಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಶಾಸಕರನ್ನ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ. ಅದೇ ರೀತಿಯಲ್ಲಿ ಟೋಲ್ನಲ್ಲಿ ನಾವು ನಮಗೋಸ್ಕರ ಓಡಾಡೋದಿಲ್ಲ. ಟೋಲ್ನಲ್ಲಿ ಹೋಗ್ತಕ್ಕಂಥದ್ದು ನಾವು ಕಕ್ಷಿದಾರರ ಪರವಾಗಿ ಕೇಸ್ಗಳು ಅಟೆಂಡ್ ಮಾಡಲು. ನಮ್ಮ ದೇವನಹಳ್ಳಿ ಟೋಲ್ನಲ್ಲಿ ಫ್ರೀ ಮಾಡ್ತಾರೆ, ಆದ್ರೆ ಬೇರೆ ಟೋಲ್ಗಳಲ್ಲಿ ಫ್ರೀ ಬಿಡೋದಿಲ್ಲ. ನಾವೆಲ್ಲ ಕಡೆ ನಾವು ಹೋಗ್ಬೇಕಾಗಿದೆ. ನಾವಲ್ಲಿ ನಮ್ಗೆ ಕೊಡ್ತಕ್ಕಂಥ ಫೀಸು ಬಡವರು ಇರ್ತಾರೆ, ಬಹಳ ಅತ್ಯಲ್ಪ ಇರ್ತದೆ. ನಾವು ಟೋಲ್ಗಳಿಗೆ 100 ರೂಪಾಯಿ 200 ರೂಪಾಯಿ ಖರ್ಚು ಮಾಡಬೇಕಾಗಿದೆ. ಟೋಲ್ಗಳನ್ನ ಫ್ರೀ ಮಾಡಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದು ಬಹಳ ದೊಡ್ಡ ವಿಚಾರ ತಾವೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಕೂಡ ತಿಳ್ಕೊಳ್ಬೇಕಾದಂತ ವಿಚಾರ ನಿಮಗೆಲ್ಲ ಗೊತ್ತಿದೆ. ರೆವಿನ್ಯೂ ಕೋರ್ಟ್ಗಳಲ್ಲಿ AC, DC ಮತ್ತು ಇಲ್ಲಿ ತಹಸೀಲ್ದಾರ್ ರೆವಿನ್ಯೂ ಕೋರ್ಟ್ಗಳಲ್ಲಿ ಯಾವ ರೀತಿಯ ತೀರ್ಪುಗಳಾಗ್ತವೆ ಅಂತಕ್ಕಂಥದನ್ನ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇದು ಒತ್ತಡಗಳ ಮೇಲೆ ಆಗ್ತದೆ, ಬೇರೆ ಬೇರೆ ರೀತಿಯ ಪರಿಣಾಮಗಳ ಮೇಲೆ ಆಗ್ತದೆ. ಇವು ಸರಿಯಾದ ರೀತಿಯಲ್ಲಿ ಕೇಸ್ಗಳು ನಡೆಯೋದಿಲ್ಲ. ಅವರಿಗೆ ಬೇರೆ ಕೆಲಸ ಇದೆ ಅಂತೇಳಿ ನಮ್ಮ 3 ಗಂಟೆಗೆ ನಾವು ಬಂದು ಕೂತ್ಕೊಂಡಿದ್ರೆ ಅವ್ರು 3 ಗಂಟೆಗೆ ಬರೋದೇ ಇಲ್ಲ, 4:30ಗೆ ಬರ್ತಾರೆ. ಇನ್ನು ಕೆಲವರು ಡೇಟ್ ಮುಂದಕ್ಕೆ ಹಾಕಿದ್ದೀವಿ ಅಂತಾರೆ. ಈ ಸಂದರ್ಭ ಇರೋದ್ರಿಂದ ನಾವು ಸರ್ಕಾರವನ್ನ ಕೇಳ್ತಾ ಇದ್ದೀವಿ. ಏನಂತ ಹೇಳಿದ್ರೆ 136 ಲ್ಯಾಂಡ್ ರೆವಿನ್ಯೂ ಆಕ್ಟ್ ನಲ್ಲಿ ಅಪೀಲ್ ಆಗ್ತಕ್ಕಂಥ ಮತ್ತು ಕೇಸ್ಗಳು ನಡೆಸ್ತಕ್ಕಂಥ ಅಧಿಕಾರಿ ಇರ್ತಕ್ಕಂಥ ತಹಸೀಲ್ದಾರ್, ರೆವಿನ್ಯೂ DC ಮತ್ತು ಎಸಿಗಳಿಗೆ ಆ 136 ಅನ್ನ ಅಮೆಂಡ್ಮೆಂಟ್ ಮಾಡಿ ಅದನ್ನ ನ್ಯಾಯಾಲಯಗಳಿಗೆ ಕೊಟ್ಟರೆ ನಾವು ನ್ಯಾಯಾಲಯಗಳಲ್ಲಿ ಒಳ್ಳೆಯ ತೀರ್ಪುಗಳನ್ನು ಪಡೆಯೋದಿಕ್ಕೆ ಮತ್ತು ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಆಗ್ತಕ್ಕಂಥ ಒಂದು ರೀತಿಯಲ್ಲಿ ಒಂದು ನ್ಯಾಯ ಸಿಗ್ತದೆ ಅಂತಕ್ಕಂಥ ಅಭಿಪ್ರಾಯಕ್ಕೆ ಬಂದು ಇವತ್ತು ದಿವಸ ನಾವು ಕೇಳ್ತಾ ಇದ್ದೀವಿ. ಕೃಷ್ಣ ಬೈರೇಗೌಡರಿಗೆ ಹೇಳ್ತಾ ಇದ್ದೀವಿ ಈ ಮೂಲಕ, ನೀವು ಬಹಳ ಒಳ್ಳೆಯ ಮನುಷ್ಯ ಅಂತ ಹೆಸರಾಗಿದೆ, ರೆವಿನ್ಯೂ ಇಲಾಖೆಯಲ್ಲಿ ಬಹಳ ಡೆವಲಪ್ಮೆಂಟ್ಸ್ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ನೀವು ಹೇಳ್ತೀರಿ, ಸುಧಾರಣೆಗಳನ್ನು ಮಾಡಿದ್ದೀನಿ ಅಂತ ಹೇಳ್ತೀರಿ, ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಅನೇಕ ಭ್ರಷ್ಟಾಚಾರಗಳನ್ನು ತಡೆದಿದ್ದೇವೆ ಅಂತ ಹೇಳ್ತೀರಿ. ನಾವು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ನೀವು KLR Act 136ಗೆ ಅಮೆಂಡ್ಮೆಂಟ್ ಮಾಡಿ ಇಲ್ಲಿರ್ತಕ್ಕಂಥ ಡಿಸ್ಪ್ಯೂಟ್ಗಳನ್ನ ಸಿವಿಲ್ ನ್ಯಾಯಾಲಯಗಳಿಗೆ ವರ್ಗಾಯಿಸಿ, ಆಗ ನೋಡಿ ನಿಮಗೆ ಬರ್ತಕ್ಕಂಥ ಗೌರವ. ಇಲ್ಲ ಅಂತ ಹೇಳಿದ್ರೆ ನೀವು ಎಷ್ಟೇ ಸುಧಾರಣೆಗಳನ್ನು ಮಾಡಿದ್ರು ಕೂಡ ಇಲ್ಲಿ ನ್ಯಾಯ ಸಿಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಆ ರೀತಿ ಆ ಡಿಮ್ಯಾಂಡ್ ಅನ್ನು ಕೂಡ ನಾವಿಟ್ಟಿದ್ದೀವಿ. ಆ ನಂತರ ಅದೆಲ್ಲ ಎಲ್ರಿಗೂ ವಕೀಲರಿಗೂ ಗೊತ್ತಿರ್ತಕ್ಕಂಥದ್ದು, ಸಾರ್ವಜನಿಕರಿಗೂ ಗೊತ್ತಿದೆ. ಆದೇಶಕ್ಕೆ ಹೋಗ್ತಕ್ಕಂಥವು ಮೊದಲ ಆದೇಶಕ್ಕೆ ಮೊದಲೇ ತೀರ್ಪುಗಳಾಗಿರ್ತವೆ. ಕೆಲವು ಆದೇಶ ಹೋದ್ಮೇಲೆ 4 ಜಡ್ಜ್ಗಳು ಬದಲಾವಣೆ ಆದರೂ ತೀರ್ಪುಗಳು ಬರೋದಿಲ್ಲ. ಇವೆಲ್ಲ ನಾವು ಕಂಡಿದ್ದೇವೆ. ಹಾಗಾಗಿ KLR ಆಕ್ಟ್ಗೆ ಅಮೆಂಡ್ಮೆಂಟ್ ಮಾಡಿ ನ್ಯಾಯಾಲಯಗಳಿಗೆ ವರ್ಗಾಯಿಸಿ ಕೇಸ್ಗಳನ್ನ ಅಂತಕ್ಕಂಥ ಡಿಮ್ಯಾಂಡ್ ಅನ್ನ ಇಟ್ಟಿದ್ದೀವಿ. ಮತ್ತಿತರ ಅನೇಕ ಡಿಮ್ಯಾಂಡ್ಗಳು ನಮ್ಮ ಮುಂದೆ, ಸರ್ಕಾರದ ಮುಂದೆ ಇದೆ. ಆ ಡಿಮ್ಯಾಂಡ್ಗಳೆಲ್ಲವನ್ನೂ ಕೂಡ ಇತ್ಯರ್ಥಪಡಿಸಬೇಕೆಂದು ಹೇಳಿ ಅಖಿಲ ಭಾರತ ವಕೀಲರ ಒಕ್ಕೂಟ ಎಲ್ಲ ವಕೀಲರ ಸಂಘಗಳೊಂದಿಗೆ ಸಂಯೋಜಿತವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಹಿ ಸಂಗ್ರಹ ಚಳುವಳಿಗೆ ಕರೆ ಕೊಟ್ಟಿದ್ವಿ. ಇವತ್ತು ಲಕ್ಷಾಂತರ ಸಹಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗಿದ್ದಾವೆ. ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ತಹಸೀಲ್ದಾರ್ಗಳ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತಿನ ದಿವಸ ನಾವು ಮನವಿಗಳನ್ನು ಅರ್ಪಿಸ್ತಾ ಇದ್ದೀವಿ. ಮುಖ್ಯಮಂತ್ರಿಗಳಿಗೆ ಆ ಮನವಿಯನ್ನು ಕಳಿಸಬೇಕು. ನಮಗೆ ಲಾ ಮಿನಿಸ್ಟ್ರು ಮುಂದಿನ ವಾರ 18ನೇ ತಾರೀಕಿನ ದಿವಸ ಸಮಯ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಈ ವಿಚಾರಗಳನ್ನ ಡಿಸ್ಕಸ್ ಮಾಡ್ತೀವಿ. ಅಲ್ಲಿ ಅವರು ಒಪ್ಪದೇ ಹೋದ ಪಕ್ಷದಲ್ಲಿ ನಾವು ವಕೀಲರು ಏನು ಅಂತಕ್ಕಂಥದನ್ನ ತೋರಿಸ್ಬೇಕಾಗ್ತದೆ. ವಕೀಲರು ಏನು ಅನ್ನೋದು ಈ ಸರ್ಕಾರಕ್ಕೆ ತೋರಿಸ್ಬೇಕಾಗ್ತದೆ. ಇವತ್ತಿನ ದಿವಸ ಏನ್ ಲಾ ಮಿನಿಸ್ಟರ್ ಡೇಟ್ ಕೊಟ್ಟಿದ್ದಾರೆ 18ನೇ ತಾರೀಕು ಮಾತನಾಡ್ಲಿಕ್ಕೆ, ಇಡೀ ರಾಜ್ಯದ ವಕೀಲರ ಪರವಾಗಿ ನೀವು ಬನ್ನಿ ಮಾತನಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರು ಏನಾದರೂ ನಮ್ಮ ಡಿಮ್ಯಾಂಡ್ಗಳನ್ನ ಜಾರಿ ಮಾಡದೇ ಇದ್ರೆ ತೀವ್ರವಾದಂತ ಹೋರಾಟಕ್ಕೆ ಹೋಗ್ತೀವಿ. ಬೆಂಗಳೂರಿನಲ್ಲಿ ವಿಧಾನಸೌಧವನ್ನ ಮುತ್ತಿಗೆ ಹಾಕ್ತೀವಿ. ವಕೀಲರ ಶಕ್ತಿ ಏನು ಅಂತಕ್ಕಂಥದನ್ನ ತಾವು ನೋಡ್ಬೇಕಾಗ್ತದೆ, ನಿಮ್ ಸರ್ಕಾರ ನೋಡ್ಬೇಕಾಗ್ತದೆ ಅಂತಕ್ಕಂಥ ಮಾತುಗಳು ಹೇಳ್ತಾ.